Hello friends, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ನಮ್ಮ ತಾತನ ಮನೆಗೆ ಹೋಗಿದ್ದೀನಿ. ಸೊ ಅಲ್ಲೆಲ್ಲ ಏನೆಲ್ಲ ಆಯಿತು, ಹಾಗೆಯೇ ಪೂಜೆ ಅದೆಲ್ಲ ಪ್ರತಿಯೊಂದೂ ಕೂಡ, ದೇವಸ್ಥಾನ ಪ್ರತಿಯೊಂದೂ ಕೂಡ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಇದು ಬಂದು ನನ್ನ ಫಸ್ಟ್ vlog ಆಗಿರುತ್ತೆ. ಸೊ ಎಲ್ಲರೂ ಕೂಡ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆಯೇ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇದು ಬಂದು ನಮ್ಮ ತಾತನ ಮನೆ. ಸೊ ಹಳೆ ಕಾಲದ ಮನೆ ಇರುತ್ತೆ ಅಲ್ವಾ, ನಾಲ್ಕು ಕಂಬದ್ದು, ಅದೇ ರೀತಿ ಮನೆ ಇದು. ಸೊ ತುಂಬಾ ಚೆನ್ನಾಗಿದೆ. ಮನೇಲಿ ಇದ್ರಂತೂ ನನಗಂತೂ ಊರಿಗೆ ಮತ್ತೆ ವಾಪಸ್ ಬರೋದಕ್ಕೆ ಮನಸ್ಸಾಗೋದಿಲ್ಲ, ಅಷ್ಟೊಂದು ಇಷ್ಟ ನನಗೆ ತಾತನ ಮನೇಲಿ ಇರೋದು ಅಂತಂದರೆ. ಇಲ್ಲಿ ನೋಡಿ, ಅದು ಭತ್ತ ಎಲ್ಲ ಪ್ರತಿಯೊಂದನ್ನು ಕೂಡ ಈ ಕಡೆ ಸೈಡ್ ಇಟ್ಕೊಂಡಿದ್ದಾರೆ. ಅದಾದಮೇಲೆ ನೋಡಿ, ಇಲ್ಲಿ ಮರದ್ದು ಹಲ್ಗೆ ಥರ ಮೆಟ್ಲು ಥರ ಮಾಡಿಸ್ಕೊಂಡಿದ್ದಾರೆ. ಮೇಲ್ಗಡೆ ಹಲ್ಗೆ ಥರ ಮಾಡಿಸಿರ್ತಾರೆ ಅಲ್ವಾ, ಅದಕ್ಕೋಸ್ಕರ. ಇವಾಗ ಎಲ್ಲರೂ ಕೂಡ ರೆಡಿಯಾಗಿ ದೇವಸ್ಥಾನಕ್ಕೆ ಹೊರಟ್ವಿ. ಇದು ದೇವಸ್ಥಾನ ಬಂದು ಇವಾಗ ಹೊಸ್ದಾಗಿ ಓಪನ್ ಆಗಿದೆ. ದೇವಸ್ಥಾನ ಓಪನ್ಗೆ ನಾವು ತಾತನ ಮನೆಗೆ ಹೋಗಿದ್ದು. ಇದು ಕೈಲಾಸೇಶ್ವರ ದೇವಸ್ಥಾನ. ಸೊ ಚಿಕ್ಕಮ್ಮ, ನಾನು ಮತ್ತು ತಂಗಿ ಎಲ್ಲರೂ ಕೂಡ ಪ್ರತಿಯೊಬ್ಬರು ಕೂಡ ಬಂದಿದ್ದರು. ಎಲ್ಲರೂ ಕೂಡ ದೇವ್ರನ್ನ ದರ್ಶನ ಮಾಡಿಕೊಂಡು ಇಲ್ಲಿ ವೀಡಿಯೋಸ್ ಮಾಡ್ಕೊಳ್ಳೋಕೆ ಎಲ್ಲರೂ ಅಲ್ಲೇ ನಿಂತಿದ್ರು. ಹಾಗಾಗಿ ಸೈಡಲ್ಲಿ ಸ್ವಲ್ಪ ಮಾಡಿದೆ ನೋಡಿ. ತುಂಬಾ ಚೆನ್ನಾಗಿದೆ. ದೇವಸ್ಥಾನಗಳಲ್ಲಿ ನನಗೆ ವೀಡಿಯೋ ಮಾಡೋದು, ಫೋಟೋ ಅದೆಲ್ಲ ತೆಗೆಯೋದಿಲ್ಲ. ಸೊ ಇದೇ ಫಸ್ಟ್ ಟೈಮ್ ನಾನು ದೇವರ ಫೋಟೋನ ಮತ್ತು ವೀಡಿಯೋನ ತಗೊಂಡಿರೋದು. ಇದಾದಮೇಲೆ ದೇವಸ್ಥಾನ ಓಪನ್ ಮಾಡೋದಕ್ಕೆ ಅಂತ ಸುತ್ತೂರು ಮಠದ ಶ್ರೀಗಳು ಕೂಡ ಅಲ್ಲಿ ಬಂದಿದ್ದರು. ಪ್ರತಿಯೊಬ್ಬರು ಕೂಡ ನಮ್ಮೂರ ಮಠದಿಂದನೂ ಕೂಡ ಅಲ್ಲಿಗೆ ಬಂದಿದ್ದರು. ಪ್ರತಿಯೊಬ್ಬರು ಕೂಡ ಬಂದಿದ್ದರು. ಮತ್ತು ಹರೀಶ್ ಗೌಡರು ಕೂಡ ಬಂದಿದ್ದರು. ಸೊ ಅದನ್ನೆಲ್ಲ ಕ್ಲಿಪ್ಸ್ನ ಮಾಡ್ಕೊಂಡಿಲ್ಲ, ಯಾಕಂದರೆ ವೀಡಿಯೋ ತುಂಬ ಲೆಂತಿ ಆಗುತ್ತೆ ಅಂತ. ಸೊ ದೇವಸ್ಥಾನ ಓಪನ್ ಎಲ್ಲ ಆದಮೇಲೆ ಅಲ್ಲಿಂದ ಕಳಶನ ತಗೊಂಡು ಬರ್ತಾರೆ ಅಲ್ವಾ, ಕಳಶನ ತಗೊಂಡು ಬಂದು ಈ ರೀತಿ ನಮ್ಮ ಕಡೆ ಈ ರೀತಿ ಎಲ್ಲ ತಮ್ಡಪ್ಪ ಅಂತಂತಾರೆ, ನಿಮ್ಮ ಕಡೆ ಏನು ಹೇಳ್ತಾರೆ ಅಂತ ಗೊತ್ತಿಲ್ಲ. ಸೊ ಇದೆಲ್ಲ ಮಾಡಿ ಆದಮೇಲೆ ದೇವಸ್ಥಾನ ಓಪನ್ ಎಲ್ಲ ಆದಮೇಲೆ ಇವಾಗ ಪ್ರತಿಷ್ಠಾಪನೆ ಮಾಡಿ ಹೋಮ ಎಲ್ಲ ಹಿಂದಿನ ದಿನ ರಾತ್ರಿನೇ ನೈಟು ಪೂರ್ತಿ ನೈಟು ಹೋಮ ಎಲ್ಲ ನಡೆದಿರುತ್ತೆ. ಸೊ ನನಗೆ ಏನೋ ಒಂದು ಖುಷಿ ಇದೆಲ್ಲ ನೋಡೋದು ಅಂತಂದರೆ, ಮತ್ತು ವೀಡಿಯೋ ಅಂದರೆ ವೀಡಿಯೋ ಮಾಡೋದು ಇದೆಲ್ಲ ನೋಡೋದು ಅಂತಂದರೆ ತುಂಬಾ ಖುಷಿ ಆಗುತ್ತೆ. ಮಕ್ಕಳಿಗಿಂತ ಹೆಚ್ಚಾಗಿ ನಮಗೆ ಇಷ್ಟ ಆಗುತ್ತೆ ನೋಡೋದು ಅಂತಂದರೆ. ಅದಕ್ಕೋಸ್ಕರ ಅಮ್ಮ, ನಾನು, ಚಿಕ್ಕಮ್ಮ ಪ್ರತಿಯೊಬ್ಬರು ಕೂಡ ಅಲ್ಲೇ ಇದ್ವಿ. ಎಲ್ಲರೂ ಕೂಡ ನಮ್ಮ ಮಾವನ ಹೆಂಡ್ತಿ ಮಾವ ಎಲ್ಲರೂ ಕೂಡ ಹೊಂಟೋಗಿದ್ರು. ಆದರೂ ಕೂಡ ನಾವು ಅದು ಮತ್ತೆ ಅಲ್ಲೇ ಇದ್ಕೊಂಡು ನನ್ನ ಮಗಳು ಇದನ್ನೆಲ್ಲ ವೀಡಿಯೋ ಮಾಡಿದ್ದಾಳೆ. ಸೊ ಹಾಗಾಗಿ ಸ್ವಲ್ಪ ಹತ್ರದಿಂದ ವೀಡಿಯೋ ಮಾಡಿಲ್ಲ, ದೂರ ನಿಂತ್ಕೊಂಡು ವೀಡಿಯೋ ಮಾಡಿದ್ದಾಳೆ.
ಎಲ್ಲರೂ ಕೂಡ ಪೂರ್ತಿಯಾಗಿ ಈ ರೀತಿ ದೇವಸ್ಥಾನ ಓಪನ್ ಮತ್ತು ಹೋಮ ಎಲ್ಲನೂ ಕೂಡ ಪ್ರತಿಯೊಂದನ್ನು ನೋಡಿಕೊಂಡು ಇದಾದಮೇಲೆ ಎಲ್ಲರೂ ಕೂಡ ಸ್ವಲ್ಪ ಹೊತ್ತು ಫೋಟೋನ ತಗೊಳ್ಳೋಣ, ಹೋಮ ಮಾಡಿರ್ತಾರೆ ಅಲ್ವಾ, ಅಲ್ಲಿ ಎಲ್ಲರೂ ಕೂಡ ಫೋಟೋನ ತಗೊಂಡ್ವಿ. ಅಮ್ಮ ಮತ್ತು ಚಿಕ್ಕಮ್ಮ, ನಾನು, ನಮ್ಮ ಅಜ್ಜಿ ಪ್ರತಿಯೊಬ್ಬರು ಕೂಡ ಫೋಟೋ ತಗೊಂಡು ಇದಾದಮೇಲೆ ಮನೇಲೂ ಕೂಡ ಫೋಟೋನ ತೆಗಿತಾ ಇದ್ದಾರೆ. ಪಾಪ ನಮ್ಮ ಚಿಕ್ಕಮ್ಮ ಅವ್ರು ಹೆಂಗೆ ಹೇಳ್ತಾರೆ ಹಂಗೆ ನಿಂತ್ಕೋತಾ ಇದೆ ಅಂತ ಹೇಳಿ ಹೆಂಗೆಂಗೋ ನಿಲ್ಲಿಸ್ತಾ ಇದ್ದಾರೆ. ಎಲ್ಲರೂ ಕೂಡ ಆಚೆ ನೋಡಿ ಯಾವ ರೀತಿ ಕುತ್ಕೊಂಡು ಮಾತಾಡ್ತಾ ಇದ್ದಾರೆ. ನಮ್ಮಮ್ಮ ನಾನು ಫೋಟೋ ತೆಗಿತಾ ಇದ್ದೀನಿ ಅಂತ ಪಾಸ್ ಕೊಟ್ಕೊಂಡು ಕೂತಿದೆ. ಆದರೆ ನಾನು ವೀಡಿಯೋಸ್ ಮಾಡ್ತಿರೋದು ಅಂತ ಅವ್ರಿಗೆ ಪಾಪ ಗೊತ್ತಿಲ್ಲ, ಹಾಗಾಗಿ ನನ್ನ ಫೋಟೋ ತೆಗಿತಾ ಇದ್ದಾಳೆ ಅಂತ ಅಂದ್ಕೊಂಡು ಕೂತಿದ್ದಾರೆ. ಇದಾದಮೇಲೆ ಭರ್ಜರಿ ಫೋಟೋ ಶೂಟ್ ಕೂಡ ನಡೀತಾ ಇದೆ ನೋಡಿ. ಇದು ಬಂದು ಅಮ್ಮ ಮತ್ತು ಇವರು ಕೂಡ ಅಜ್ಜಿ ಮತ್ತು ಚಿಕ್ಕಮ್ಮ ಇಬ್ಬರು ಕೂಡ ಫೋಟೋನ ತುಂಬಾ ಫೋಟೋಸ್ಗಳನ್ನ ತಗೋತಾ ಇದ್ರು. ಅವ್ರಿಗೆಲ್ಲ ವೀಡಿಯೋ ಮಾಡಿರೋದು ಗೊತ್ತಿಲ್ಲ. ಸೊ ವೀಡಿಯೋ ಮಾಡಿರೋದು ಏನಾದರೂ ನೋಡಿದಿದ್ರೆ ಅವರು ವೀಡಿಯೋ ಮಾಡೋದಕ್ಕೆ ಬಿಡ್ತಿರ್ಲಿಲ್ಲ. ಹಾಗಾಗಿ ನಾನು ಸಪ್ರೇಟ್ ಸೈಡಲ್ಲಿ ನಿಂತ್ಕೊಂಡು ವೀಡಿಯೋ ಮಾಡ್ಕೊಂಡಿದ್ದೀನಿ. ಮತ್ತು ನಮ್ಮ ತಾತನ ಮನೆ ದೇವ್ರ ಮನೆ ನೋಡಿ, ಆಗಿನ ಕಾಲದಲ್ಲಿ ದೇವ್ರ ಮನೆಗೆ ಬಗ್ಗಿ ಹೋಗಬೇಕು, ಈ ರೀತಿ ತಲೆ ಬಗ್ಸಿ ಅಂತ ಹೇಳಿ ತುಂಬಾ ಚಿಕ್ಕದು ಮಾಡಿದ್ದಾರೆ. ಹೈಟ್ ಎಷ್ಟು ಕಡಿಮೆ ಇದೆ ಅಂತಂದರೆ ನನ್ನ ಮಗಳ ಹೈಟ್ ಇದೆ ಅಷ್ಟೇ. ನಾವು ಫುಲ್ ಬಗ್ಗಿನೇ ಆ ಕಡೆ ಹೋಗಬೇಕು. ಇದಾದಮೇಲೆ ಎಲ್ಲನೂ ನೋಡಿ ವೀಡಿಯೋ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಈ ಕಡೆ ತಿರುಗದೆ ನೋಡಿ, ನಮ್ಮ ಮಾವನ ಮಗಳು ಕೂಡ ಬೇಡ ಅಂದ್ಲು. ಹಾಗೆಯೇ ಎಲ್ಲರೂ ಆಚೆ ಹೊಂಟೋಗಿದ್ದಾರೆ. ಸೊ ಹಾಗಾಗಿ ವೀಡಿಯೋ ಮಾಡಲಿಲ್ಲ. ಇದಾದಮೇಲೆ ಸ್ವಲ್ಪ ರೀಲ್ಸ್ ಮಾಡ್ತಾಯಿದ್ವಿ, ಅದರದ್ದು ಕ್ಲಿಪ್ಸ್ ಕೂಡ ಇಲ್ಲಿ ಆ್ಯಡ್ ಮಾಡಿದ್ದೀನಿ. ಒಬ್ಳು ಬಂದು ನಮ್ಮ ಮಾವನ ಮಗಳು ಪಕ್ಕದಲ್ಲಿ ಕೂತಿರೋವಂಥದ್ದು, ಈ ಕಡೆ ಸೈಡಲ್ಲಿ ಕೂತಿರೋದು ನನ್ನ ಮಗಳು. ಸೊ ನೋಡಿದ್ರಲ್ವ, ವೀಡಿಯೋ ಇಷ್ಟ ಆದರೆ ವೀಡಿಯೋಗೆ ಲೈಕ್ ಮಾಡಿ, ಹಾಗೆಯೇ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you for watching.